ಕೇರಳವನ್ನ ದೇವರ ನಾಡೆಂದೇ ಕರೀತಾರೆ. ಇಲ್ಲಿನ ದೇವರು, ಪುರಾಣ ಪ್ರಸಿದ್ಧ ದೇವಸ್ಥಾನಗಳು ಒಂದೊಂದು ಕಥೆಯನ್ನ ಹೇಳ್ತವೆ. ಅಂತಹ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ಕಣ್ಣೂರಿನ kottiyoor ಶಿವ ದೇವಾಲಯ ಕೂಡ ಒಂದು. ಈ ದೇವಸ್ಥಾನದ ವಿಶೇಷವನ್ನ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಬೆರಗಾಗ್ತೀರಾ. ಇಲ್ಲಿನ ಹಚ್ಚ ಹಸುರಿನ ವಾವಲಿ ನದಿ ದಂಡೆಯಲ್ಲಿ ಪುರಾತನ kottiyoor ಶಿವ ದೇವಾಲಯವಿದೆ. ನದಿಯ ಎರಡೂ ದಂಡೆಗಳಲ್ಲಿ ಪ್ರತ್ಯೇಕವಾಗಿ ಶಿವ ದೇವಸ್ಥಾನವಿದೆ. ಈ ಪೈಕಿ ಪೂರ್ವ ದಂಡೆಯಲ್ಲಿರುವ ದೇವಸ್ಥಾನ ವರ್ಷದಲ್ಲಿ ಇಪ್ಪತ್ತ ಎಂಟು ದಿನಗಳು ಮಾತ್ರ ತೆರೆದಿರುತ್ತೆ. ಉಳಿದೆಲ್ಲ ದಿನ ಬಾಗಿಲು ಮುಚ್ಚಿರುತ್ತೆ. ಈ ದೇವಸ್ಥಾನವನ್ನ akkare kottiyoor ದೇವಾಲಯ ಎಂದೇ ಕರೀತಾರೆ. ತಾತ್ಕಾಲಿಕ ತೆಂಗಿನ ಗರಿಗಳಿಂದ ಈ ದೇವಸ್ಥಾನ ನಿರ್ಮಿಸಿರೋದು ವಿಶೇಷವಾಗಿ ಭಕ್ತರನ್ನ ಆಕರ್ಷಿಸುತ್ತೆ. ವಾವಲಿ ನದಿ ದಂಡೆಯ ಪಶ್ಚಿಮ ಭಾಗದಲ್ಲಿ ಮತ್ತೊಂದು ಶಿವ ದೇವಸ್ಥಾನವಿದೆ. ಈ ದೇವಸ್ಥಾನ ಶಾಶ್ವತ ಕಟ್ಟಡವನ್ನ ಹೊಂದಿದೆ. ಆದರೆ ಈ ದೇವಸ್ಥಾನ ಇಡೀ ವರ್ಷ ತೆರೆದಿರುವುದಿಲ್ಲ. ಇಡೀ ವರ್ಷದಲ್ಲಿ ಹನ್ನೊಂದು ತಿಂಗಳು ಮಾತ್ರ ತೆರೆದಿರುತ್ತೆ. ಇದನ್ನ ಇಕ್ಕರೆ kottiyoor ದೇವಾಲಯ ಎಂದು ಕರೀತಾರೆ.
ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मुक्षीयमामृतात्। ॐ।
ಪೂರ್ವ ಮತ್ತು ಪಶ್ಚಿಮ ದೇವಾಲಯದಲ್ಲಿರುವ ದೇವರನ್ನ ವಡಕ್ಕೇಶ್ವರಂ ಅರ್ಥಾತ್ ಶಿವದೇವರು ಎಂದು ಆರಾಧಿಸಲಾಗುತ್ತೆ. ಪೂರ್ವ ತಟದಲ್ಲಿರುವ akkare kottiyoor ತೆಂಗಿನ ಗರಿಯ ತಾತ್ಕಾಲಿಕ ದೇಗುಲ. ಈ ದೇಗುಲದಲ್ಲಿ ಇಪ್ಪತ್ತ ಎಂಟು ದಿವಸದ ವೈಶಾಖ ಮಹೋತ್ಸವ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಪಶ್ಚಿಮ ತಟದಲ್ಲಿರುವ ಇಕ್ಕರೆ kottiyoor ದೇವಸ್ಥಾನದಲ್ಲಿನ ದೇವರು ಶಾಶ್ವತ ಕಟ್ಟಡದಲ್ಲಿ ನೆಲೆಸಿದ್ದಾರೆ. ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ಈ ದೇವರ ಉತ್ಸವ ನಡೆಯುತ್ತೆ.
ಇದು ದಕ್ಷ ಮಹಾರಾಜನ ಯಾಗದ ಸ್ಥಳ. ಇದೇ ಸ್ಥಳದಲ್ಲಿ ಬೆಂಕಿಗೆ ಬಿದ್ದು ಪ್ರಾಣಾರ್ಪಣೆಗೈದ ಸತೀದೇವಿ. ಸಹ್ಯಾದ್ರಿ ಪರ್ವತಗಳ ಮೇಲೆ ನೆಲೆಗೊಂಡಿರುವ kottiyoor ದೇವಸ್ಥಾನ ದಕ್ಷ ಯಾಗವನ್ನ ನಡೆಸಿದ ಸ್ಥಳವೆಂದು ಕರೀತಾರೆ. ಇಲ್ಲಿ ಬ್ರಹ್ಮದೇವರ ಮಗನಾದ ದಕ್ಷ ಪ್ರಜಾಪತಿ ಯಾಗ ನಡೆಸಿದ ಸ್ಥಳವೆಂಬ ಪ್ರತೀತಿ ಇದೆ. ದಕ್ಷ ದೇವನ ಕಿರಿಯ ಮಗಳು ಸತೀದೇವಿ ಭಗವಾನ್ ಶಿವನನ್ನ ಪ್ರೀತಿಸ್ತಾ ಇದ್ಲು. ಇದಕ್ಕೆ ದಕ್ಷ ಆಕ್ಷೇಪಿಸಿದ್ದ. ಆದರೆ ಸತೀದೇವಿ ಮಾತ್ರ ಶಿವನನ್ನ ಪ್ರೀತಿಸಿ ವರಿಸ್ತಾಳೆ. ಒಂದು ಬಾರಿ ದಕ್ಷ ಬೃಹತ್ ಯಾಗ ಮಾಡಲು ನಿರ್ಧರಿಸುತ್ತಾನೆ. ಆದರೆ ಶಿವ ಮತ್ತು ಪುತ್ರಿ ಸತೀದೇವಿಯನ್ನ ಬಿಟ್ಟು ಉಳಿದ ಎಲ್ಲರಿಗೂ ಆಹ್ವಾನ ನೀಡುತ್ತಾನೆ. ಈ ವಿಚಾರ ತಿಳಿದ ಸತೀದೇವಿ ಯಾಗ ನಡೀತಾ ಇದ್ದ ಸ್ಥಳಕ್ಕೆ ಹೋಗಲು ಪತಿ ಶಿವನಲ್ಲಿ ಅನುಮತಿಯನ್ನ ಕೇಳ್ತಾಳೆ. ಆದರೆ ಆರಂಭದಲ್ಲಿ ಶಿವ ಅನುಮತಿಯನ್ನ ನೀಡೋದಿಲ್ಲ. ಶಿವ ಒಂದು ಷರತ್ತನ್ನ ವಿಧಿಸಿ ಆಕೆಯನ್ನ ಕಳುಹಿಸಿಕೊಡುತ್ತಾನೆ. ಯಾಗ ನಡೆಯುವಲ್ಲಿ ನೀನು ಹೋದರೆ ನಿನ್ನ ತಂದೆ ದಕ್ಷ ನಿನ್ನನ್ನ ಸ್ವೀಕರಿಸಬೇಕು, ಸ್ವೀಕರಿಸದಿದ್ರೆ ನೀನು ವಾಪಸ್ ಬರಬಾರದು ಎಂಬ ಷರತ್ತನ್ನ ವಿಧಿಸುತ್ತಾನೆ. ಆದರೆ ಯಾಗ ನಡೆಯುವಲ್ಲಿಗೆ ಹೋದ ಸತಿಯನ್ನ ದಕ್ಷ ಹೀಯಾಳಿಸುತ್ತಾನೆ. ಇದರಿಂದ ನೊಂದ ಸತೀದೇವಿ ಯಾಗಕುಂಡಕ್ಕೆ ಹಾರಿ ಪ್ರಾಣಾರ್ಪಣೆಗೈಯುತ್ತಾಳೆ. ಈ ವಿಚಾರ ಗಣಗಳ ಮೂಲಕ ಶಿವನಿಗೆ ತಲುಪುತ್ತೆ. ಇದರಿಂದ ಆಕ್ರೋಶಗೊಂಡ ಶಿವ ತನ್ನ ಜಡೆಯನ್ನ ನೆಲಕ್ಕೆ ಕುಕ್ಕಿದಾಗ ಅದರಿಂದ ವೀರಭದ್ರ ಮತ್ತು ಭದ್ರಕಾಳಿ ದೇವತೆಗಳು ಸೃಷ್ಟಿಯಾಗುತ್ತಾರೆ. ಅವರನ್ನ ಶಿವ ಯಾಗ ನಡೆಯುವ ಸ್ಥಳಕ್ಕೆ ಕಳುಹಿಸಿ ಯಾಗವನ್ನ ನಾಶಗೊಳಿಸುವಂತೆ ಆದೇಶಿಸುತ್ತಾನೆ. ವೀರಭದ್ರ ಮತ್ತು ಭದ್ರಕಾಳಿಯ ರೌದ್ರಾವತಾರಕ್ಕೆ ಯಾಗಶಾಲೆ ಅಲ್ಲೋಲ ಕಲ್ಲೋಲವಾಗುತ್ತದೆ. ದಕ್ಷನ ತಲೆಯನ್ನ ವೀರಭದ್ರ ತುಂಡರಿಸುತ್ತಾರೆ. ಆಗ ಬ್ರಹ್ಮ ಮತ್ತು ವಿಷ್ಣು ಭಗವಾನ್ ಶಿವನ ಬಳಿಗೆ ಬಂದು ಅವನ ಕೋಪವನ್ನ ಬಿಟ್ಟು ಶಾಂತಗೊಳ್ಳುವಂತೆ ಪ್ರಾರ್ಥಿಸುತ್ತಾರೆ. ಅದರಂತೆ ಶಿವನು ಶಾಂತ ಸ್ವರೂಪಿಯಾಗಿ ದಕ್ಷನಿಗೆ ಮೇಕೆಯ ತಲೆ ಕೂರಿಸಿ ಮತ್ತೆ ಪುನರ್ಜೀವನ ನೀಡುತ್ತಾರೆ. ಬಳಿಕ ಶಿವನ ಕೃಪೆಯಿಂದ ದಕ್ಷ ತನ್ನ ಯಾಗವನ್ನ ಪೂರ್ಣಗೊಳಿಸುತ್ತಾನೆ ಎಂಬ ಕಥೆ ಭಾಗವತ ಪುರಾಣದಲ್ಲಿದೆ. ಈಗಲೂ ಈ ಕ್ಷೇತ್ರದಲ್ಲಿ ಅಮ್ಮರಕ್ಕಾಲ್ ಸ್ಥಳವನ್ನ ಯಾಗ ಮಾಡಿದ ಸ್ಥಳವೆಂದೇ ಪೂಜಿಸ್ತಾರೆ. ಸತೀ ದೇವಿಯು ತನ್ನನ್ನ ತಾನು ದಹಿಸಿಕೊಂಡ ಸ್ಥಳವೂ ಇದೆ ಎಂದು ಪೂಜಿಸಲಾಗುತ್ತಿದೆ. ಈ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಪುನೀತರಾಗುತ್ತಿದ್ದಾರೆ.